ಎಂಕ್ ಧೈರ್ಯ ಇಜ್ಜಾರ್ಡ ಲಾಕ್ಲ ಸರಿಜ್ಜಿ ಇದ್ದಾರೆ.
ಡೋರೆಲ್ಲ ಡೋರ್ಲ ಎರಡು ನಿಮಿಷದಲ್ಲಿ ಬಂಟ್ವಾಳದಿಂದ
Bangle Bangari
Bangle Bangari YouTube star N boss.
S. ಇವರ ಡ್ಯಾನ್ಸ್ ನೀವು ಒಂದ್ಸಲ ನೋಡಿದ್ರೆ ಇನ್ನೊಂದ್ಸಲ ನೋಡ್ಲಿಕ್ಕಿಲ್ಲ. ಆದಂತಹ ನಾಗೇಶ್ ಅವರಿಗೆ ಜೀರಾ ನೀವು ಶೀಟ್ ತಂದ.
ಅದರಿಂದ ಅದರಿಂದ ನೀವು
Welcome back to my YouTube channel. ನಮ್ಮೊಟ್ಟಿಗೆ ನಾಗೇಶ್ ಅಣ್ಣೆ.
ನಮಸ್ತೆ.
ನಾಗೇಶ್ ಅಣ್ಣಡಿಗೆ ದಾಯಿ ಹೆಲ್ಮೆಟ್ ಮಾಡ್ದು ಕುಲ್ದ ಬಂಡ ಎಂಗ್ ಧೈರ್ಯ ಇಜ್ಜಾರ್ಡ ಏನಾಡು ದಾಲ ಬಂತಿರ್ಡ ಐಕ್ ಹೆಲ್ಮೆಟ್ ಪಾಡ್ದು ಕುಲ್ತೀನಿ ಪಾಡ್ಗ ಬಿರ. ಸೊ ಫೈನಲಿ ಫೈನಲಿ ನಮ್ಮನೆ ಸೇಫ್ ಆದ ಬುಡೊಂದು ಸರ್ತ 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 ಬಾಯರೆ ಅಂಶವು ಆ ನನೊಂಜಿ ಅಂಶ ಉಂಡು ಅವಳು ಮೆಲ್ಲಪ್ಪ ಅವಳು. Driver no seat belt nothing. ಅಲ್ಲಿ ಅಲ್ಪ ಮಿತ್ತು ಬಾಯರೆ ಅಲ್ಪ ಮಿತ್ತು ಉಂತಲೇ ನಮ್ಮ ಗಾಡಿ ಬರ್ತದಿಜ್ಜೆ ಡ್ರೈವರ್ಲೇ ಎಂಗ್ಲೇನೆ ಜಪ್ಪತ್ ನಡಪಾಯರ ಅದು ಚೂರು ಬಿರ ಬೋತರಿ ನಾಗನ ಹೋಯ್ತು ಬರ್ತಾರೆ.
ಆಯ್ತು ಬರ್ತವಾ.
ಹಾ ನಾಯಿ ಕೊರತೆ ನಾಯಿ ನಾಯಿ ಕೊರತೆ ಮೂಲು ಮೂಲಿ ನೆಕ್ ಇದಕ್ಕೆ ಅವು ಸಾದಿ ಗೊತ್ತಿದೆ ಅದ ಬರ್ಲೆಕ್ಕ ಅಲ್ಲ ಐಕ್ ಬಿತ್ತೆಕ್.
ಈಗ
ಹಾ ಫೈನಲಿ ರೀಚ್ ಆನ್ ಬತ್ತ ಹೆಲ್ಮೆಟ್ ದೆಪ್ಪಲ್ ನಾನ ಬತ್ತನ್ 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 ಇಂಚು ಬರ್ಲೆ ನೆಕ್ ಹಾಕ್ಲೆ ನೆಕ್ ಎಲ್ಲಿ ಹಾಕಿ ಆ ಕಡೆ ಆ ಕಡೆ ಹಾಕಿ ಆ ಕಡೆ ಅಲ್ಲಿ ಹಾಕಿ. ಹಾ ಯಾವ ಯಾವ ಹಾಕಿ.
ಈಗ ಬಂದು ತಲುಪಿದ್ವಿ ನಾವು ಸೇಫ್ ಆಗಿ.
ಹೌದು ನಮ್ಮದು ಗಾಡಿ ಬಂತು ಒಂದು ಲಾಕ್ ದೆಪ್ಪರ್ಲ ಹೌದಿಜ್ಜಿ.
ಗಗನಯಾತ್ರಿ ಇವನು. ಆಮೇಲೆ ಆಮೇಲೆ ಡೋರ್
ಓ ಓ ಲಾಕ್ಲ ಸರಿಜ್ಜಿ.
ಡೋರ್ ಎಲ್ಲ ಡೋರ್ ಪಾಪದವನು
ಎಸ್ ಎಸ್ ನಾಗನ ಇಲ್ಲಿದ್ದಾರೆ. ಈಗ ಇವರು ನಮ್ಮ ಒಂದು ಕಟ್ಟಿದ ಒಂದು ಹಗ್ಗವನ್ನು ಗೆಚ್ಚಿಸ್ತಾ ಇದ್ದಾರೆ
ಸೇಫ್ ಆಗಿ ತಲುಪಿಸಿದ ಕೇವಲ ಎರಡು ನಿಮಿಷದಲ್ಲಿ ಬಂಟ್ವಾಳದಿಂದ ಮಣಿಯಲ್ಲಕ್ಕೆ.
ಮನೆಯಲ್ಲಕ್ಕೆ ಇದೀಗಲೇ.
ಆಗ ಈಗ ಯಾವ ತರ ನಾವು
ಓ ಹಾ ತಿರ್ತದಿಕ್ಕ ಒಂದು ರಾಡ್ ಒಂಜಿ ಮಿತ್ತು ಪೋಂಡ. ಪಾಸಿಟಿವ್ಲಿ ನಂದಿ ಲಾಗ್ ನಲ್ಲಿ ಫೇಮಸ್ ಆದಂತಹ ವ್ಯಕ್ತಿ ಬ್ಯಾಂಗಲ್ ಬಂಗಾರಿದು.
ನಮ್ದು ಬ್ಯಾಂಗ್
ಇದು ಸಾಂಗ್ ನಡುವಲ್ಲಿ ಹಾಕ್ತಾನೆ ಬ್ಯಾಂಗಲ್ ಬಂಗಾರಿ Bangle Bangari.
Bangle Bangari YouTube star
Yes thank you.
N boss.
Yes Bangle ಬಂಗಾರಿಯಲ್ಲಿ ಮಿಂಚಿದಂತಹ Young star ಇಲ್ಲಿ ನಮ್ಮ ಜೊತೆ ಇದ್ದಾರೆ, ಶೀಟ್ ತೆಗಿತಾ ಇದ್ದಾರೆ. ಇಲ್ಲಿ ನೋಡಿ, ನೀವು ನೋಡಬಹುದು ತೊಟ್ಟೆಯನ್ನು ಇಟ್ಕೊಂಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ಇಲ್ಲಿ ನೋಡಬಹುದು ಹಿತೇಶ್ ಅವರಿದ್ದಾರೆ, ತೊಟ್ಟೆಯನ್ನು ಇಟ್ಕೊಳ್ಳಿಕ್ಕೆ ಬಂದಿದ್ದಾರೆ ಇವರು ಇಲ್ಲಿ.
ಇವರೇ
ಹೌದು, ಇಲ್ಲಿ ಇವರು
ಎಲ್ಲ ಸೇರ್ತಾರೆ, ಇವರಿಗೆ ಹೆಚ್ಚು ಬಾಡಿಗೆ ಕೊಟ್ಟು ನೀವು.
ಆ ಇವರು ನಮ್ಮೊಟ್ಟಿಗೆಲ್ಲ ಅವರೇ ಕೆಲಸ ಮಾಡ್ತಾರೆ. ಅವರೇ ಒಂದು ಕೆಲಸದಲ್ಲಿ ಒಂದು ಅವರ ಒಂದು ಅದು ಬರ್ತಾ ಇಲ್ಲ, ಆದ್ರೂ ಎಳಿತಾ ಇದ್ದಾರೆ. ಕೆಲಸ ನೋಡಿ ನೀವು ನೋಡಬಹುದು ಇಲ್ಲಿ. ಇಲ್ಲಾದ್ರೆ ಮಾಡುದಿಲ್ಲ, ವಿಡಿಯೋ ಮಾಡುವಾಗ ಮಾತ್ರ ಮಾಡುದು. ಇಲ್ಲದ್ರೆ ಅಲ್ಲಿ ದೂರದಲ್ಲಿ ಕೈ ಕಟ್ಟು ನಿಲ್ತಾರೆ ಅವರು.
ಬಾ ಬಾ, ಈಗ ಇಡಿ.
ಈಗ ಇಲ್ಲ ವಿಡಿಯೋ ಮಾಡ್ಲಿಕ್ಕೆ. ಹೆಲ್ಪರ್ ನೀನ್ ಬಾ ಆ ಕಡೆ ಹೊರಗೆಯಿಂದ. ಇಲ್ಲಿ ಹೆಲ್ಪರ್ ಅವರ ಪ್ಯಾಂಟ್ ಒದ್ದೆ ಆಗುತ್ತಂತ ಹೇಳಿ ರೈನ್ ಕೋಟ್ ಇದ್ದು ಪ್ಯಾಂಟ್ ಹಾಕಿದ್ದಾರೆ. ಒಂದು ಶೀಟ್ ಬಾರಿ ದುಣ್ಣು ಇದೆ ಅಂತ ಹೇಳ್ಬಹುದು. ಯಾರ್ತದಂತೆ ವಿಷಯ. ಮತ್ತೆ ನಮ್ಮ ಮಿಂಚಿಂಗ್ ಸ್ಟಾರ್ ಆದಂತಹ Bangle ಬಂಗಾರಿ ಸ್ಟಾರ್ ಆದಂತಹ ನಾಗೇಶ್ ಅವರು ಇಲ್ಲಿದ್ದಾರೆ. ಇವರ ಡ್ಯಾನ್ಸ್ ನೀವು ಒಂದ್ಸಲ ನೋಡಿದ್ರೆ ಇನ್ನೊಂದ್ಸಲ ನೋಡ್ಲಿಕ್ಕಿಲ್ಲ, ಆ ತರ ಇದೆ.
ಈಗ ಒಂದೊಂದ್ಸಲ ನೀವು ನೋಡುವಂತ ಆಗುದಿಲ್ಲ.
ಓ, ಒಂದು ಸಲ ನೋಡಿದರೆ ಮತ್ತೊಂದ್ಸಲ ನೋಡ್ಲಿಕ್ಕೆ ಇಲ್ಲ, ಆ ತರ ಇದೆ ಡ್ಯಾನ್ಸ್. ನಿಮ್ಗೆ ಡ್ಯಾನ್ಸ್ ನಾಲ್ಕು ಸಲ ಹಾಕ್ತೇನೆ ಈ ಲಾಗಲ್ಲಿ. ಅವ್ರದ್ದು ನಡು ನಡು ಬರ್ತಾ ಇರ್ತಾರೆ Bangle ಬಂಗಾರಿ, ನೋಡ್ಬಹುದು ನೀವು. ಎಸ್, ನೀವು ನಮಗೆ ಮಾಡಿದಂತ ಸೇವೆಗೆ ಧನ್ಯವಾದಗಳು. ನಿಮಗೆ ಬಾಡಿಗೆ ಇಲ್ಲ. ರೈಸಿಂಗ್ ಸ್ಟಾರ್ ಆದಂತಹ ನಾಗೇಶ್ ಅವರಿಗೆ ಜೀರಾ, ನೀವು ಶೀಟ್ ತಂದಕ್ಕೆ ಜೀರಾ. ನಿಮ್ದು ಇಲ್ಲ ಇಲ್ಲ.
ಬಾಡಿಗೆ ನಾವು ಹಾಗೆ ಬಾಡಿಗೆ ಎಲ್ಲ ತಗೊಳುದಿಲ್ಲ.
Okay, thank you.
ಆದ್ರೆ ನೀವು ಎಂತ ಗೊತ್ತಾ, ಒಂದು
ಹತ್ತು ಸಾವಿರ ಕೂಡ ಕೊಡ್ಬೋದು ಹಾಗೆ.
ನಾವು ಈಗ ಬೇಡ ಬೇಡ ಅಂತ ಹೇಳ್ತೇವೆ.
ಓ ಮಾರಿ, ಓ ಬೇಗ ಬನ್ನಿ.
ನೀವು ನೀವು ಕೊಡ
ಕೊಡ್ಬೇಕು.
ನೀವು ಬೇಡ ಹೇಳಿದ್ರೆ ಕೊಡದೇ ಇರಬಾರ್ದು, ಕೊಡ್ಬೇಕು.
ಕೊಡ್ಬೇಕು ಕೊಡ್ಬೇಕು. ನೀವು ಕೊಡ್ತೀರಾ ಕೊಡ್ತೀರಾ ಯಾಕಂದ್ರೆ ನೀವು ಕೊಡದೇ ಇದ್ರೆ ನಿಮ್ಗೆ ಕೂಡ ಒಂದು ಸ್ವಲ್ಪ ಮುಜುಗರ ಆಗ್ತದೆ. ನಾನು ಈಗ ಹೇಳಲಿಕ್ಕೆ ಹೋದ್ರೆ
ನಮ್ಗೆ ಮುಜುಗರ ಇಲ್ಲ.
ನಮ್ಗೆ ಹುಷಾರಿಲ್ಲ, ನಾವು ಕೊಡುದಿಲ್ಲ.
ಅದರಿಂದ ಅದರಿಂದ ನೀವು
ನಾವು ನಾಚಿಕೆ ಇಟ್ಟವರು.
ಇವರದ್ದು ಒಂದು ಚಾನಲ್ ಇದೆ. ಇವರದ್ದು ಚಾನಲ್ ಇದ್ದು ನೇಮ್ ಎಂತ?
ಪಾಸಿಟಿವ್ಲಿ ನಂದಿ ಕನ್ನಡ ಲಾಗ್
ಪಾಸಿಟಿವ್ಲಿ ನಂದಿ ಅಂತ ಇದೆ. ಈ ಇಷ್ಟರವರೆಗೆ ನೀವು ನೋಡಿದಂತಹ ಡ್ಯಾನ್ಸ್ ಇವರದ್ದು ನಾನು ಆಗಾಗ ಹಾಕಿದ್ದೇನಲ್ಲ, ಅವರ ಚಾನಲ್ ಅಲ್ಲಿ ನೀವು ಲೈವ್ ಆಗಿ ಎಲ್ಲ ನೋಡ್ಬೋದು. ಇಂಥ ಡ್ಯಾನ್ಸ್ ಇನ್ನು ಕೂಡ ಬರ್ತಾ ಇರ್ತದಲ್ಲ.
ಬರ್ತಾ ಇರ್ತದೆ. ನಾವು ಇವಾಗ ಇನ್ನು ಬೇರೆ ಬೇರೆ ವಿಡಿಯೋಸ್ ಅಂದ್ರೆ ಒಳ್ಳೆ ಡ್ಯಾನ್ಸಿಂಗ್ ವಿಡಿಯೋ.
ಹೌದು, ಇನ್ನು ಒಳ್ಳೆ ವಿಡಿಯೋಸ್. ಹೌದು, ಇನ್ನು ಡ್ಯಾನ್ಸ್ ಇವಾಗ ಕಲಿತಾ ಇದ್ದಾರೆ ಅಷ್ಟೇ. ಈಗ ಕ್ಲಾಸಿಗೆಲ್ಲ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಕ್ಲಾಸಿಗೆಲ್ಲ ಹೋಗಿ ಆದ್ಮೇಲೆ ರೀತು ಕೂಡ ಹೋಗಿ ಸೇರ್ತಾರೆ. ರೀತು ಇದ್ದು ಬೇರೆ ಡ್ಯಾನ್ಸ್, ಇವರದ್ದು ಬೇರೆ ಡ್ಯಾನ್ಸ್. ಹಾಗೆ ಹೀಗೆ ನಮ್ಮ ಹೀಗೆ ಒಂದು ಇವರದ್ದು ಇಲ್ಲ, ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ.
ಈಗ ಒಂದು ಪೋಲ್ ಡ್ಯಾನ್ಸ್ ಇನ್ನು.
ಹಾಗೆ ಇವರದ್ದು ಒಂದು ಪಾಸಿಟಿವ್ಲಿ ನಂದಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching guys. Thank you, ಧನ್ಯವಾದಗಳು.